ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಕಿರಣ್ ಎಸ್ ಮೂರ್ತಿ ಅಂತ ಕನ್ಸಲ್ಟೆಂಟ್ ಫಿಸಿಯೋಥೆರಪಿಸ್ಟ್ ಆಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. B N N network channel ವತಿಯಿಂದ ನಾನು ಈ ಮಾಹಿತಿಯನ್ನು ಕೊಡಲು ಇಷ್ಟಪಡ್ತಾ ಇದ್ದೀನಿ. ಈಗ ನೋಡ್ದಂಗೆ ಸಾಮಾನ್ಯವಾಗಿ ಜನಗಳೆಲ್ಲ ಬೆಳಗ್ಗೆ ವಾಕ್ ಹೋಗ್ತೀವಿ ಅಂತಾರೆ. ಹೋಗಕ್ಕೆ ಮುಂಚೆ ನೀರು ಕುಡಿಯೋದಾಗಲಿ, ಹಲವಾರು ರೀತಿ ತೂಕ ಇಳಿಸೋದಕ್ಕಾಗಲಿ, ಜೇನುತುಪ್ಪ ಹಾಕ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದು ಹಲವಾರು ರೀತಿ ಇದೆ. ನೀರು ಬೇಕು, ಏನಕ್ಕೆ ಬೇಕು ಅಂತೀವಿ ಅಂದರೆ, ಈಗ ನಿಮ್ಮ ತೂಕ ಅರವತ್ತು ಕೆ ಜಿ ಇದ್ದರೆ ಮೂರು ಲೀಟ್ರಷ್ಟು ನೀರನ್ನು ಕುಡಿಬೇಕು. ನೀರು ಒಂಥರ ನಿಮಗೆ ಕ್ಲೀನ್ಸಿಂಗ್ ಆಗುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ವರ್ಕ್ ಮಾಡುತ್ತೆ. ಬಟ್ ಬರೀ ಇದೊಂದೇ ಸಾಲದು, ವ್ಯಾಯಾಮ ಬೇಕು. ವ್ಯಾಯಾಮಕ್ಕಿಂತ ಪ್ರಮುಖವಾಗಿ ವಾಕಿಂಗ್. ಎಷ್ಟೋ ಜನ ನಾನು ವಾಕ್ ಹೋಗ್ತೀನಿ ಅಂತ ಹೋಗ್ತಾರೆ. ಹೋಗ್ಬೇಕಾದ್ರೆ ಏನು ಮಾಡ್ತಾರೆ, ಅರ್ಜೆಂಟಲ್ಲಿ ಬರೀ ಚಪ್ಪಲ್ ಹಾಕ್ಕೊಂಡು ಹೋಗೋದು, ಇಲ್ಲರೆ ಯಾವುದೋ ಸರಿ ಇಲ್ಲದೆ ಇರೋಂಥ ಸ್ಯಾಂಡಲ್ಸ್ ಹಾಕ್ಕೊಂಡು ಹೋಗೋದು ಮಾಡ್ತಾರೆ. ಸೊ ವಾಕ್ ಹೋದಾಗ ನಾನು ಹೇಳೋದು ಏನಂದರೆ, ಸಲಹೆ ಕೊಡೋದು, ವಾಕಿಂಗ್ ಹೋದಾಗ ಶೂ ಇಂಪಾರ್ಟೆಂಟ್. ಶೂ ಏನಕ್ಕೆ ಬೇಕು? ಶೂ ಏನಾಗುತ್ತೆ ಅಂದರೆ ನಿಮ್ಮ ಆ ಆ್ಯಂಕಲನ್ನು ಸಪೋರ್ಟ್ ಮಾಡುತ್ತೆ, ಮತ್ತು ನಡೆಯೋದಕ್ಕೆ ಒಂದು ಫಾರ್ಮ್ ಇರುತ್ತೆ, ಮತ್ತು ಒಂದು ಪ್ರಾಪರ್ ವೇಯಲ್ಲಿ ನಡೆಯೋದು ಅಭ್ಯಾಸ ಆಗುತ್ತೆ. ಪ್ರಮುಖವಾಗಿ ಏನಾಗುತ್ತೆ, ಈಗ ಪಾರ್ಕ್ಗಳಲ್ಲಿ ಹೋದಾಗ ನಿಮಗೆ ಟೈಲ್ಸ್ಗಳಿರುತ್ತೆ. ಈಗ ಚಪ್ಪಲ್ ಹಾಕೊಂಡು ನಡೆಯುವಾಗ ಟೈಲ್ಸ್ ಯಾವುದೋ ಒಂದು ಎದ್ದಿದಾಗ ಕಾಲು ಉಳ್ಕೋ ಚಾನ್ಸಸ್ ಇರುತ್ತೆ, ಮತ್ತು ನೀವು ಎಡವೋ ಚಾನ್ಸಸ್ಸು ಇರುತ್ತೆ. ಆ ರೀತಿಯಲ್ಲಿ ನಾನು ಕೇಳೋದು, ಈಗ ಚಪ್ಪಲ್ ಆಗಲಿ ಶೂಗೆ ಕಂಪೇರ್ ಮಾಡಿದಾಗ ಶೂ ಹಾಕ್ಕೊಂಡು ವಾಕ್ ಮಾಡೋದು ಉತ್ತಮ ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಾಗುತ್ತೆ, ಶೂ ಹಾಕ್ಕೊಂಡಾಗ ನಿಮಗೆ ನೀಗೆ ಪ್ರಾಪರಾಗಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಒಬ್ಬ ವ್ಯಕ್ತಿ ನಿಂತಾಗ ಬಾಡಿ ತೂಕದ ನಾಲ್ಕು ಪಟ್ಟಷ್ಟು ಮಂಡಿ ಮೇಲೆ ಬೀಳುತ್ತೆ. ಸೊ ಆ ಥರ ಸಮಸ್ಯೆಗಳನ್ನ ಮಂಡಿ ಸವಿಯೋದಾಗಲಿ, ಮಂಡಿಯಲ್ಲಿ ಇಂಜುರಿಗಳಾಗೋದಾಗಲಿ ಅವೆಲ್ಲ ತಡೆಗಟ್ಟೋದಕ್ಕೆ ನಾರ್ಮಲಾಗಿರುವಂಥ ಶೂ ಯೂಸ್ ಮಾಡಬೇಕು. ಶೂ ಹಾಕ್ಕೊಳ್ಳೋದು ನಡೆಯೋ ಅಭ್ಯಾಸ ಮಾಡಿದಾಗ ನಿಮ್ಮ ವಾಕಿಂಗಲ್ಲಿ ಪ್ರಾಪರಾಗಿರುತ್ತೆ ಮತ್ತು ಕರೆಕ್ಟಾಗಿ ಎಕ್ಸಸೈಸ್ ಆಗುತ್ತೆ ವಾಕಿಂಗ್ ಲೆಗ್ಸ್ಗೆ. ಧನ್ಯವಾದಗಳು.